ನಿನ್ನೆ ರಾತ್ರಿ ಬೆಂಗಳೂರಿನಲ್ಲಿ ಸುರಿದಂತಹ ಮಳೆಗೆ ಇಡೀ ಏರಿಯಾನೇ ಜಲಾವೃತಗೊಂಡಿದೆ. ಯಲಹಂಕದ ನಾರ್ತ್ವುಡ್ ಅಪಾರ್ಟ್ಮೆಂಟ್ ಈ ಮಳೆಯಿಂದಾಗಿ ಸಂಪೂರ್ಣವಾಗಿ ಇಡೀ ಅಪಾರ್ಟ್ಮೆಂಟ್ ಜಲಾವೃತಗೊಂಡಿದೆ. ಬೆಂಗಳೂರಿನಲ್ಲಿ ನಿನ್ನೆ ರಾತ್ರಿ ಸುರಿದಂತಹ ಮಳೆ ಸೃಷ್ಟಿಸಿರೋ ಅವಾಂತರ ಇದು. ಇದರಿಂದಾಗಿ ಯಲಹಂಕದ ನಾರ್ತ್ವುಡ್ ಅಪಾರ್ಟ್ಮೆಂಟ್ ಸಂಪೂರ್ಣವಾಗಿ ಜಲಾವೃತಗೊಂಡಿದೆ. ರಾಜಕಾಲುವೆಯಿಂದಾಗಿ ಯಲಹಂಕ ನಿವಾಸಿಗಳಿಗೆ ನಿತ್ಯವೂ ಕೂಡ ಇಂತಹ ಸಂಕಷ್ಟ ಎದುರಾಗ್ತಾ ಇದೆ. ವಾಸನೆ ತಾಳಲಾರದೆ ಸಾಕಷ್ಟು ನಿವಾಸಿಗಳು ಮನೆಯನ್ನ ಖಾಲಿ ಮಾಡಿಕೊಂಡು ಬೇರೆ ಕಡೆ ಹೋಗ್ತಾ ಇದ್ದಾರೆ. ಇಡೀ ಅಪಾರ್ಟ್ಮೆಂಟ್, ಇಡೀ ಏರಿಯಾ ಈ ರೀತಿಯಾಗಿ ಮಳೆಯಿಂದಾಗಿ ಸಂಪೂರ್ಣವಾಗಿ ಜಲಾವೃತಗೊಂಡಿರೋದು. ರಾಜಕಾಲುವೆಯ ನೀರು ಕೂಡ ರಾಜಕಾಲುವೆಯಿಂದಾಗಿ ಈ ಒಂದು ಸಂಕಷ್ಟ ಇಲ್ಲಿನ ನಿವಾಸಿಗಳಿಗೆ ಎದುರಾಗಿರುವಂಥದ್ದು. ಸಂಪೂರ್ಣವಾಗಿ ರಸ್ತೆಗಳೆಲ್ಲ ಜಲಮಯವಾಗಿರೋದು. ಹಾಗೆಯೇ ಕಳೆದ ಒಂದು ವಾರದಿಂದಲೂ ಕೂಡ ರಾಜಕಾಲುವೆಯಿಂದ ನೀರು ಅವಾಂತರವನ್ನು ಎದುರಿಸ್ತಿದ್ದಾರೆ ಇಲ್ಲಿನ ನಿವಾಸಿಗಳು. ಸ್ಟಾರ್ಮ್ ವಾಟರ್ ಡ್ರೈನ್ ಓಪನ್ ಆಗಿ ಸಮಸ್ಯೆಯಾಗ್ತಿದೆ ಅನ್ನುವಂಥ ಆರೋಪ ಇಲ್ಲಿನ ನಿವಾಸಿಗಳಿಂದ ಕೇಳಿ ಬರ್ತಾ ಇದೆ. ಸುತ್ತಮುತ್ತಲಿನ ಐದಾರು ಅಪಾರ್ಟ್ಮೆಂಟ್ಗಳಿಗೆ ನಿತ್ಯವೂ ಕೂಡ ಈ ಒಂದು ಸಂಕಷ್ಟ ತಪ್ತಾ ಇಲ್ಲ. ಬಿಬಿಎಂಪಿಗೆ ಮನವಿ ಮಾಡಿದ್ರೂ ಕೂಡ, ಪತ್ರ ಬರೆದ್ರೂ ಕೂಡ ಕ್ಯಾರೆ ಅಂತ ಇಲ್ಲ, ಯಾವುದೇ ಪರಿಹಾರ ಸಿಗ್ತಾ ಇಲ್ಲ ಅಂತ ಇಲ್ಲಿನ ನಿವಾಸಿಗಳು ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಪ್ರತಿ ಬಾರಿಯೂ ಕೂಡ ಮಳೆಯಾದಂತಹ ಸಂದರ್ಭದಲ್ಲಿ, ಅದರಲ್ಲೂ ರಾಜಕಾಲುವೆಯಿಂದಾಗಿ ನಿತ್ಯವೂ ಕೂಡ ಈ ರೀತಿ ಪರದಾಡಬೇಕಾದಂತಹ ಪರಿಸ್ಥಿತಿ ಇಲ್ಲಿನ ನಿವಾಸಿಗಳಿಗೆ ಎದುರಾಗಿದೆ. ಎಸ್, ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್, ಫೋನ್ ಸಂಪರ್ಕದಲ್ಲಿದ್ದಾರೆ. ಮಂಜು, ರಾಜಕಾಲುವೆಯಿಂದಾಗಿ ಅಲ್ಲದೆ ನಿತ್ಯವೂ ಈ ರೀತಿಯ ಮಳೆಯಿಂದಾಗಿ ಇಲ್ಲಿನ ನಿವಾಸಿಗಳು ಅಂದ್ರೆ ಯಲಹಂಕದ ನಾರ್ತ್ವುಡ್ ಅಪಾರ್ಟ್ಮೆಂಟ್ ಸಂಪೂರ್ಣವಾಗಿ ಜಲಾವೃತವಾಗಿ ನಿವಾಸಿಗಳು ಪರದಾಡುವಂತ ಪರಿಸ್ಥಿತಿ ಎದುರಾಗಿರುವಂಥದ್ದು. ಏನಿದೆ ಹೆಚ್ಚಿನ ಡೀಟೇಲ್ಸ್ ಮಂಜು?
ಶಿವರಾಮ್, ನಿನ್ನೆ ರಾತ್ರಿ ಸುರಿದಂತಹ ಮಳೆ ಅನ್ನುವಂಥದ್ದು ಏನಿದೆಯೋ ಸಿಟಿ ಸೆಂಟರ್ ಅಲ್ಲಿ ಹೇಳ್ಕೊಳ್ಳುವಂತಹ ಮಳೆ ಬಂದಿಲ್ಲ. ಆದ್ರೆ ಯಲಹಂಕ ಭಾಗದಲ್ಲಿ ಧಾರಾಕಾರವಾಗಿ ಬಂದಂತಹ ಮಳೆಯಿಂದಾಗಿ ಅಲ್ಲಿ ನಿವಾಸಿಗಳಿಗೆ ಮನೇಲಿ ಇರೋಕ್ಕೂ ಆಗದಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹೊರಗಡೆ ಹೋಗ್ಬೇಕಂತಂದ್ರೆ ಇನ್ನೇನ್ ನಿಂತಿರುವಂತಹ ಎರಡರಿಂದ ಮೂರಡಿ ನಿಂತಿರುವಂತಹ ನೀರಿನಲ್ಲಿ ಓಡಾಡ ಓಡಾಡ್ಬೇಕಾದಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಯಲಹಂಕದ ನಾರ್ತ್ ಹುಡ್ ಅಪಾರ್ಟ್ಮೆಂಟ್ ಸುತ್ತ ನೀರು ನೀರು ತುಂಬಿ ಅವಾಂತರ ಸೃಷ್ಟಿಯಾಗಿರುವಂತಹ ಒಂದು ಹಿನ್ನೆಲೆಯಲ್ಲಿ ಕಳೆದ ಒಂದು ವಾರದಿಂದ ರಾಜಕಾಲುವೆ ಹರಿತಿದೆ ಎನ್ನುವಂತ ನಿಟ್ಟಿನಲ್ಲಿ ಏನಿತ್ತು ಅಂದ್ರೆ ತುಂಬಿ ಹರಿತಿರುವಂತಹ ಸಮಸ್ಯೆ ಇಲ್ಲಿ ಆ ಈ ನಿವಾಸಿಗಳಿಗೆ ಬಂದಿರುವಂತದ್ದು. ಸ್ಟಾರ್ಮ್ ವಾಟರ್ ಡ್ರೈನ್ ಓಪನ್ ಬಿಟ್ಟಿರುವ ಕಾರಣದಿಂದಾಗಿ ಈ ಸಮಸ್ಯೆ ಎದುರಾಗಿದೆ ಎನ್ನುವಂತ ನಿಟ್ಟಿನಲ್ಲಿ ಅಲ್ಲಿರುವಂತಹ ವಾಸಿಗಳು ಸ್ಥಳೀಯರು ಆರೋಪ ಮಾಡ್ತಾ ಇದ್ದಾರೆ. ಜೊತೆಗೆ ವಾಸನೆ ತಾಳಲಾರ್ದೆ ಮನೆ ಖಾಲಿ ಮಾಡಿರೋ ಕೆಲವು ನಿವಾಸಿಗಳ ಒಂದು ಎಕ್ಸಾಂಪಲ್ ಕೂಡ ಇಲ್ಲಿ ಸಾಕ್ಷಿ ಆಗ್ತಾ ಇದೆ. ಮೋಟಾರ್ ನಲ್ಲಿ ನೀರು ಹೊರಹಾಕಲು ಕೂಡ ನಿತ್ಯವೂ ಅಲ್ಲಿರುವಂತ ಜನರು ಪರದಾಡ್ತಾ ಇದ್ದಾರೆ. ನಾವು ದೃಶ್ಯಗಳನ್ನ ನೋಡ್ತಾ ಹೋಗ್ಬೋದು. ಅಲ್ಲೊಬ್ಬ ಅಲ್ಲಿನ ಸುತ್ತ ಸ್ಥಳೀಯ ನಿವಾಸಿ ಆ ಸ್ಕೂಟಿ ವಾ ಏನು ಟೂ ವೀಲರ್ ಏನಿದೆಯೋ ಆ ವಾ ಟೂ ವೀಲರ್ ಅನ್ನ ತಾನು ಎಲ್ಲಿಗೆ ಅಂದ್ರೆ ಮನೆಯಿಂದ ಹೊರಗಡೆ ಅಥವಾ ಎಲ್ಲಿಗೋ ಹೋಗ್ಬೇಕಾದಂತ ಒಂದು ಪರಿಸ್ಥಿತಿಯಲ್ಲಿ ಆ ಗಾಡಿಯನ್ನ ತೆಗೆದುಕೊಳ್ಳಕ್ಕೆ ತೆಗೆದುಕೊಂಡು ಹೋಗಕ್ಕೆ ಆಗದಿರುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ರಾಜಕಾಲುವೆಯಿಂದ ನೀರು ತುಂಬಿ ಇಪ್ಪತ್ತೆರಡು ಮನೆಗಳು ಒಟ್ಟು ಅಂದ್ರೆ ಏನೇ ಇಲ್ಲಿದೆಯೋ ಇಪ್ಪತ್ತೆರಡು ನಿವಾಸಿಗಳಿಗೆ ಸಂಕಷ್ಟ ಎದುರಾಗಿದೆ. ಪಕ್ಕದಲ್ಲೇ ಇರೋ ಪುಟ್ಟೇನಹಳ್ಳಿ ಕೆರೆಗೆ ನೀರು ಹರಿಯದೆ ಇರೋದ್ರಿಂದಾಗಿ ಈ ನೀರು ಈ ಈ ರೀತಿಯಂತ ಒಂದು ಮಿಕ್ಸ್ ಜೊತೆಗೆ ರಾಜಕಾಲುವೆ ನೀರು ಮಿಕ್ಸ್ ಆಗಿ ಇಲ್ಲಿರುವಂತಹ ಸ್ಥಳೀಯರಿಗೆ ಸಮಸ್ಯೆ ತಂದೊಡ್ಡುವಂತ ಕೆಲಸ ಆಗಿದೆ. ರಾಜಕಾಲುವೆ ಮಳೆ ನೀರು ಸೇರ್ಕೊಂಡು ಇಡೀ ಏರಿಯಾದಲ್ಲಿ ಆ ಒಂದು ಅವಾಂತರ ಸೃಷ್ಟಿಯಾಗಿದ್ರು ಕೂಡ ಇಲ್ಲಿಗೆ ಜನಪ್ರತಿನಿಧಿಗಳು ಬಂದಿಲ್ಲ, ಸ್ಥಳೀಯ ಬಿಬಿಎಂಪಿ ಅಧಿಕಾರಿಗಳು ಬಂದಿಲ್ಲ, ಯಾರೊಬ್ಬರು ಕೂಡ ಇಲ್ಲಿರುವಂತಹ ಸಮಸ್ಯೆ ಅನುಭವಿಸಿರುವಂತಹ ಜನರ ಗೋಳನ್ನ ಕೇಳಕ್ ಬಂದಿಲ್ಲ ಎನ್ನುವಂತ ನಿಟ್ಟಿನಲ್ಲಿ ಅಲ್ಲಿ ಇರುವಂತ ನಿವಾಸಿಗಳ ಆರೋಪವನ್ನ ಮಾಡ್ತಾ ಇದ್ದಾರೆ. ಶಿವರಾಮ್.
Thank you ಮಂಜು ತಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.